ಹಿಂದೂ ಧರ್ಮದ ಪ್ರಕಾರ ಬಗೆಬಗೆಯ ವಿವಿಧ ರೀತಿಯ ಆಚರಣೆಗಳಿರುವುದು ನಮಗೆ ತಿಳಿದಿರುವ ಅಂಶವಾಗಿದೆ ಹಿಂದೂ ಧರ್ಮದಲ್ಲಿನ ಅತ್ಯಂತ ಹಳೆಯ ಸಂಪ್ರದಾಯಗಳಲ್ಲಿ ಒಂದಾಗಿರುವ ನದಿಗೆ ನಾಣ್ಯಗಳನ್ನು ಹಾಕುವ ಸಂಪ್ರದಾಯ ಕೂಡ ಅತ್ಯಂತ ಹಳೆಯ ಸಂಪ್ರದಾಯವಾಗಿದೆ ಹಲವರಿಗೆ ಈ ಸಂಪ್ರದಾಯದ ಬಗ್ಗೆ ಅರಿವಿಲ್ಲ ಆದರೆ ಇದಕ್ಕೆ ಕಾರಣವೇನೆಂದು ಮಾಹಿತಿಯಿಲ್ಲ ಹಲವರು ನದಿಗೆ ನಮ್ಮ ಹಿರಿಯರು ನಾಣ್ಯವನ್ನು ಹಾಕುತ್ತಿದ್ದರು ಹಾಗಾಗಿ ನಾವೂ ಕೂಡ ಹಾಕುತ್ತಾ ಬಂದಿದ್ದೇವೆ ಎಂದುಕೊಂಡಿದ್ದಾರೆ ಯಾವುದೇ ವ್ಯಕ್ತಿ ತೀರ್ಥ ಸ್ಥಳಗಳಿಗೆ ದೇವಾಲಯಗಳಿಗೆ ಹೋದಾಗ ಅಲ್ಲಿಯ ಕೊಳಕ್ಕೆ ನಾಣ್ಯ ಹಾಕುವುದು ಈ ಸಂಪ್ರದಾಯಗಳೆಲ್ಲ ನಮ್ಮ ಪೂರ್ವಜರ ಕಾಲದಿಂದಲೂ ಆಚರಿಸಿಕೊಂಡು ಬಂದ ನಂಬಿಕೊಂಡು ಬಂದ ಸಂಪ್ರದಾಯ ಎಂದುಕೊಂಡಿದ್ದಾರೆ ಆದರೆ ಇದಕ್ಕೆ ನಿಜವಾದ ಕಾರಣ ತಿಳಿದಿಲ್ಲ ನದಿಗೆ ನಾಣ್ಯ ಹಾಕುವುದು ಮೂಢನಂಬಿಕೆಯಲ್ಲ ಕೊಳಕ್ಕೆ ನಾಣ್ಯ ಹಾಕುವುದು ಮೂಢನಂಬಿಕೆ ಎಂದು ಹಲವರು ಹೇಳುತ್ತಾರೆ ಆದರೆ ಇದು ಮೂಢನಂಬಿಕೆಯಲ್ಲ ಬದಲಾಗಿ ಇದು ರೂಢಿಯಾಗಿದೆ ಈ ಸಂಪ್ರದಾಯವನ್ನು ಆಚರಿಸಿಕೊಂಡು ಬಂದಿರುವುದಕ್ಕೆ ಒಂದು ಕಾರಣ ಕೂಡ ಇದೆ ಪ್ರಾಚೀನ ಕಾಲದಲ್ಲೇ ನದಿಗೆ ನಾಣ್ಯವನ್ನು ಹಾಕುವ ಸಂಪ್ರದಾಯ ಆರಂಭವಾಗಿದೆ ಪ್ರಾಚೀನ ಕಾಲದಲ್ಲಿ ತಾಮ್ರದ ನಾಣ್ಯಗಳನ್ನು ನೀರಿಗೆ ಹಾಕ್ತಾ ಇದ್ದರು ಅದಕ್ಕೆ ಕಾರಣ ನೀರನ್ನು ಶುದ್ಧೀಕರಿಸುವ ಗುಣವಿದೆ ಎನ್ನುವುದು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುವ ವಿಷಯ ಹಾಗಾಗಿ ಹಿಂದಿನ ಕಾಲದ ಜನರು ನೀರಿಗೆ ಹಾಕುತ್ತಿದ್ದರು ಎರಡು ದೇವರಿಗೆ ಉಡುಗೊರೆ ನಾಣ್ಯಗಳನ್ನು ನೀರಿಗೆ ಹಾಕುವುದರಿಂದ ಅದು ದೇವರಿಗೆ ಸೇರುತ್ತದೆ ಎನ್ನುವುದು ಹಿಂದೂ ಧರ್ಮೀಯರ ನಂಬಿಕೆಯಾಗಿದೆ ನೀರು ದೇವತೆಗಳಿಗೆ ಸೇರಿರುವ ಅಂಶವಾಗಿದೆ ದೇವತೆಗಳು ಆಕಾಶದಲ್ಲಿ ವಾಸಿಸುತ್ತಾರೆ ಎಂದು ಹೇಗೆ ಹೇಳಲಾಗುತ್ತದೆಯೋ ಹಾಗೆ ನೀರಿನಲ್ಲೂ ವಾಸಿಸುತ್ತಾರೆ ಎಂದು ನಂಬಲಾಗುತ್ತದೆ ಆದ್ದರಿಂದ ದೈವಿಕ ಶಕ್ತಿಗಳನ್ನು ಮೆಚ್ಚಿಸಲು ದೇವರಿಗೆ ನಾಣ್ಯವನ್ನು ಅರ್ಪಿಸಲಾಗುತ್ತದೆ ಎಂಬ ನಂಬಿಕೆಯಿದೆ ಮೂರು ಗ್ರಹದೋಷ ನಿವಾರಣೆ ಜ್ಯೋತಿಷಿಗಳ ಪ್ರಕಾರ ಯಾವುದೇ ವ್ಯಕ್ತಿ ಗ್ರಹ ದೋಷವನ್ನು ಹೊಂದಿದ್ದರೆ ಆ ವ್ಯಕ್ತಿಯು ತನ್ನ ದೋಷವನ್ನು ನಿವಾರಿಸಿಕೊಳ್ಳಲು ನಾಣ್ಯಗಳನ್ನು ಹಾಗೂ ಕೆಲವು ಪೂಜಾ ವಸ್ತುಗಳನ್ನು ನೀರಿನಲ್ಲಿ ಹಾಕುವುದು ಉತ್ತಮ ಎನ್ನಲಾಗಿದೆ ನೀರಿನಲ್ಲಿ ಬೆಳ್ಳಿಯ ನಾಣ್ಯವನ್ನು ಹಾಕಿದರೆ ಅಶುಭ ತರುವಂತಹ ದೋಷಗಳು ನಿವಾರಣೆಯಾಗುತ್ತದೆ ಎಂದು ಜ್ಯೋತಿಷ್ಯರು ಹೇಳುತ್ತಾರೆ ನಾಲ್ಕು ವೈಜ್ಞಾನಿಕ ಕಾರಣ ಪ್ರಾಚೀನ ಕಾಲದಿಂದಲೂ ಅನುಸರಿಸಿಕೊಂಡ ಬಂದ ಈ ರೂಢಿಗೆ ಸಾಕಷ್ಟು ವೈಜ್ಞಾನಿಕ ಮಹತ್ವವಿದೆ ತಾಮ್ರವು ನೀರನ್ನು ಶುದ್ಧೀಕರಿಸುವ ಗುಣವನ್ನು ಹೊಂದಿದೆ ಮತ್ತು ಅನೇಕ ರೋಗಗಳನ್ನು ಕೂಡ ನಾಶಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ ಆದರೆ ನಾವೆಂದು ಉಪಯೋಗಿಸುತ್ತಿರುವ ಉಕ್ಕಿನ ನಾಣ್ಯಕ್ಕೆ ಈ ಸಾಮರ್ಥ್ಯವಿಲ್ಲ ಆದರೆ ಪ್ರಾಚೀನ ಕಾಲದಲ್ಲಿ ಅಳವಡಿಸಿಕೊಂಡು ಬಂದಿದ್ದ ಸಂಪ್ರದಾಯವೇ ಮುಂದುವರೆದಿದೆ ಐದು ಆದಾಯ ಹೆಚ್ಚಾಗುತ್ತದೆ ನದಿಯ ನೀರಿಗೆ ನಾಣ್ಯಗಳನ್ನು ಹಾಕುವುದರಿಂದ ಆದಾಯವು ಹೆಚ್ಚಾಗುತ್ತದೆ ಎಂಬುದು ಕೆಲವರು ನಂಬುತ್ತಾರೆ ವ್ಯಕ್ತಿ ಗಳಿಸಿದ ಹಣದಲ್ಲಿ ಪ್ರಗತಿಯಾಗದಿದ್ದರೆ ಹಣದ ಕೊರತೆಯು ಸರಿದಂತೆ ಇನ್ನಿತರ ಹಣದ ಸಮಸ್ಯೆಗಳು ಎದುರಾಗುತ್ತಿದ್ದರೆ ಆ ವ್ಯಕ್ತಿ ಗಳಿಸಿದ ಹಣದಲ್ಲಿ ಸ್ವಲ್ಪ ಭಾಗವನ್ನು ನಾಣ್ಯದ ರೂಪದಲ್ಲಿ ನದಿಯ ನೀರಿಗೆ ಹಾಕಬೇಕು ಸದ್ಯ ಇತ್ತೀಚಿನ ದಿನಗಳಲ್ಲಿ ತಾಮ್ರದ ನಾಣ್ಯಗಳು ಚಾಲ್ತಿಯಿಲ್ಲ ಕೇವಲ ಉಕ್ಕಿನ ನಾಣ್ಯಗಳನ್ನು ನಾವು ನೋಡಬಹುದು ಆದರೂ ಇಂದಿನ ಸಾಕಷ್ಟು ಜನರು ಪ್ರಾಚೀನ ಸಂಪ್ರದಾಯವನ್ನೇ ಮುಂದುವರೆಸಿಕೊಂಡು ಬಂದಿದ್ದಾರೆ